ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್, ಮಾಧ್ಯಮಗಳಲ್ಲಿ ಅಷ್ಟೇ ಚರ್ಚೆ ಆಗ್ತಿದೆ ಅಂತ ನೀವು ಹೇಳ್ತೀರಾ ಸರ್, ಅಥವಾ ಪಾರ್ಟಿಯಲ್ಲಿ ಏನು ಯಾರು ಮಾತಾಡ್ತಾನೆ ಇಲ್ಲ ಅಂತ?
ಹತ್ತು ಪರ್ಸೆಂಟ್ ಹೇಳಿದ್ರಲ್ಲ, ಟೆನ್ ಪರ್ಸೆಂಟ್ ಅಂತ ಹೇಳಿಲ್ಲ ಅವಾಗ. ಟೆನ್ ಪರ್ಸೆಂಟ್ ಅದು ಲಾಸ್ಟ್ ವರೆಗೆ ಅವರು ಚರ್ಚೆಯಲ್ಲಿ ಇರ್ತಾರೆ. ಟೆನ್ ಪರ್ಸೆಂಟ್, ನೈಂಟಿ ಪರ್ಸೆಂಟ್ ಜನ ಇಲ್ಲ.
ಸರ್, ಈಗ
ಅವರಿಗೂ ಒಂದು ಕ್ಲಿಯರ್ ಅಲ್ವಾ ಸರ್ ಇದು?
ಅವ್ರಿಗೆ ಕ್ಲಿಯರ್ ಮೆಸೇಜ್ ಇದು ಹತ್ತು ಪರ್ಸೆಂಟ್ದವ್ರಿಗೂ.
ಸರ್, ಸುರ್ಜೇವಾಲ ಅವರಿಗೆ ನಲವತ್ತು ಶಾಸಕರನ್ನ ಸಮಸ್ಯೆಗಳನ್ನ ಆಲಿಸಿದ್ರು. ಇವಾಗ ಮುಂದಿನ ಒಂದು ಸಚಿವರು ಕೂಡ ಕರೆ ಸಭೆ ಮಾಡ್ತಂತ ಒಂದು ಪ್ರಸ್ತಾಪವನ್ನು ವ್ಯಕ್ತಪಡಿಸಿದ್ದಾರೆ.
ಒಳ್ಳೇದು ಮಾಡಿದ್ರೆ ಒಳ್ಳೇದು, ಅದು ಮಾಡಬೇಕು ನಮ್ಗೆ. ಯಾಕಂದ್ರೆ ಶಾಸಕ ಶಾಸಕರು ಬಹಳಷ್ಟು ಜನ ಮಂತ್ರಿಗಳ ಮೇಲೆ ಹೇಳಿದ್ದಾರೆ, ಸಿಗೋದಲ್ಲ, ನಮ್ಗೆ ರೆಸ್ಪಾಂಡ್ ಮಾಡೋದಲ್ಲ ಹೇಳಿದ್ದಾರೆ. ನಮ್ಮ ಸಮಸ್ಯೆಗಳು ನಮ್ಮ ಮುಂದೆ ಹೇಳಲ್ಲ ಶಾಸಕರು, ಅವ್ರ ಮುಂದೆ ಹೇಳಿದ್ರೆ ನಮಗೆ ಅವ್ರು ಹೇಳಿದ್ರೆ ನಾವು ಅದನ್ನ ತಿದ್ದುಕೊಳ್ಳುವಂತ ಪ್ರಯತ್ನ ಮಾಡ್ಬೇಕು ಸಚಿವರು.
ಬಟ್ ಒಂದು ಶಾಸಕಾಂಗ ಸಭೆ ಕರೆದಿದ್ರೆ ಇದು ಅನುದಾನ ಸಮಸ್ಯೆ ಅಥವಾ ಶಾಸಕರ ಬೇಸರ ಬೇಗ ಬಗೆಹರಿತಿತ್ತು.
ಇಲ್ಲ, ಅಲ್ಲಿ ಓಪನ್ ಆಗಿ ಹೇಳಲಿಕ್ಕೆ ಆಗೋಲ್ಲ. ಓಪನ್ ಆಗಿ ಶಾಸಕಾಂಗ ಸಭೆ ಬಹಳಷ್ಟು ನೋಡಿದ್ವಿ ನಾವು, ಅಲ್ಲಿ ಜನರಲ್ ಆಗಿ ಹೇಳ್ತಾರೆ. ಈಗ ಇದು ಕರೆದು ಬಂದ್ರಿತ್ತು ಒಳ್ಳೇದೇ, ಯಾಕೆಂದ್ರೆ ಕೆಲವ್ರ ಬಗ್ಗೆ ಅವರು ನೇರವಾಗಿ ಆರೋಪ ಮಾಡೋದು ಇದ್ದೇ ಇದೆ ಹೇಳಿದ್ದಾರೆ. ಸೊ ಜನರಲ್ ಸೆಕ್ರೆಟರಿ ಮುಖಾಂತರ ನಮಗೆ ಏನಾದ್ರು ಸಜೆಷನ್ ಕೊಟ್ಟರೆ ನಾವು ಅದನ್ನ ತಿದ್ದುಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ.
ಇನ್ನೊಂದು ಸರ್, ಇವತ್ತು ನಿಮ್ಮನ್ನು ಕೆಲ ಶಾಸಕರು, ದೊಡ್ಡ ಸಂಖ್ಯೆಯಲ್ಲಿ ಶಾಸಕರು ಬಂದು ಭೇಟಿ ಮಾಡಿದ್ರು, ಮಾತುಕತೆ ಮಾಡಿದ್ರು, ತಾವು ಸಭೆ ನಡೆದಿದೆ ಅಂತಕ್ಕಂಥ ಚರ್ಚೆ.
ಇದೇ ಡೈಲಿ ಎಷ್ಟಿದ್ದೆ ಅದೇ ನಮ್ಮ ಕಡೆ.
ಇಲ್ಲ ಸರ್, ದೆಹಲಿಯಲ್ಲಿ ಬಿರುಸುಗೊಂಡಿರುವಾಗಲೇ ಇಲ್ಲಿ ಶಾಸಕರು ಬ್ಯಾಕ್ ಟು ಬ್ಯಾಕ್ ನಿಮ್ಮನ್ನು ಭೇಟಿ ಆಗ್ತಿದಾರಲ್ಲ ಅಂತ.
ನೀವು ಯಾರೋ ಒಬ್ರು ಹೊರಗೆ ನಿಂತ್ರೆ ಡೈಲಿ ಒಂದು ಹತ್ತು ಹದಿನೈದು ಜನ ನಮ್ಗೆ ಎಮ್ ಎಲ್ ಎ ಬಂದೇ ಬರ್ತಾರೆ. ಇದೇನು ಹೊಸದೆಲ್ಲ ಇಟ್ಟು ಬಂದೇ ಬರ್ತಾರೆ. ಕೆಲವರು ಡಿಪಾರ್ಟ್ಮೆಂಟ್ ವರ್ಕಿಗೆ ಬರ್ತಾರೆ, ಕೆಲವರು ಸೋಷಿಯಲ್ ಕಾರ್ಯಕ್ರಮ ಬರ್ತಾರೆ, ಇನ್ನು ಬೇರೆ ಬೇರೆ ಕಾರ್ಯಕ್ರಮ ನಮ್ಮ ಬಂದೇ ಹದಿನೊಂದು ಹದಿನೈದು ಜನ ಡೈಲಿ ಭೇಟಿಯಾಗಿ ಆಗ್ತಾರೆ. ಡೆಲ್ಲಿಗೂ ಅದಕ್ಕೂ ಏನ ಸಂಬಂಧ ಇಲ್ಲ.
ಸರ್, ಡಿ ಸಿ ಅವರು ಮಾತಾಡಿದ್ರೆ Siddaramaiah ಅವರು ಒ ಬಿ ಸಿ ನಾಯಕರು, ಅವ್ರ ನಾಯಕರನ್ನ ಬಳಸ್ಕೊಳ್ತಾರೆ ನಮ್ಮ ಹೈಕಮಾಂಡ್ ಅನ್ನುವಂತ ಮಾತು.
ನಾನು ನಿನ್ನೆ ನಾವು ನಿನ್ನೆ ಅದ್ರ ಹೇಳಿದ್ವಲ್ಲ, ಅವ್ರ ಅನುಭವ ಪಡ್ಲಿಕ್ಕೆ ಅದು ಮಾಡಿದ್ದಾರೆ. ಸೊ ಅಲ್ಲಿ ಆದ್ರೆ ಒಳ್ಳೇದಂತ ನಿನ್ನೆ ನಾವು ಹೇಳಿದ್ವಿ, ಅದು ಅದನ್ನು ಸೇಮ್ ಅವರು ರಿಪೀಟ್ ಮಾಡಿದ್ದಾರೆ.